ಸಿಂಧನೂರು ತಾಲೂಕಿನ ಬಾದರ್ಲಿ ವಾಲ್ಮೀಕಿ ಸಮಾಜ ಹಾಗೂ ಎಲ್ಲ ಸಾರ್ವಜನಿಕರ ವತಿಯಿಂದ ಸಿಂಧನೂರು ನಗರದ ಒಳಬಳ್ಳಾರಿ ರಸ್ತೆಯಲ್ಲಿರುವ ಕರ್ನಾಟಕ ಸರ್ಕಾರದ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆಯಾದ ಶ್ರೀಮಠ ಸೇವಾ ಟ್ರಸ್ಟ್ ಹರಟನೂರು ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ಆಶ್ರಮದ ಅನಾಥ ಜೀವಿಗಳ ಹಸಿವು ನೀಗಿಸುವ ಒಳ್ಳೆಯ ಉದ್ದೇಶವನ್ನಿಟ್ಟುಕೊಂಡು ತಾವುಗಳು ಬೆಳೆದಿರುವ ಜೋಳ ಮತ್ತು ಇನ್ನಿತರ ಆಹಾರ ಪದಾರ್ಥಗಳನ್ನು ವಿತರಿಸಿ ಮಾನವೀಯತೆ ಮೆರೆದರು. ಡಾಕ್ಟರ್ ಚನ್ನಬಸವಸ್ವಾಮಿ ಮಾತನಾಡಿ, ಕಾರುಣ್ಯ ಆಶ್ರಮಕ್ಕೆ ಹುಟ್ಟಿದಾಗಿನಿಂದಲೂ ಸಹ ಸಹಾಯ ಸಹಕಾರ ಮಾಡೋದ್ರ ಜೊತೆ ಕೈಜೋಡಿಸಿ ಕಾರುಣ್ಯ ಕುಟುಂಬವನ್ನು ಮುನ್ನಡೆಸುತ್ತಾರೆ. ನನ್ನ ತಂದೆಯವರಾದ ಆಶ್ರಮದ ಸಂಸ್ಥಾಪಕರಾದ ಹರಟನೂರಿನ ವೇಮು ಅಮರಯ್ಯ ಸ್ವಾಮಿಯವರ ಸಮಾಜಪರ ಕಾರ್ಯಗಳಿಗೆ ಬಾದಾರ್ಲಿ ಜನತೆ ಸಹಾಯ ಸಹಕಾರ ಮಾಡೋದ್ರ ಜೊತೆಗೆ ಆಶ್ರಮಕ್ಕೆ ಬೆನ್ನೆಲುಬಾಗಿದ್ದಾರೆ. ನಮ್ಮ ಕುಟುಂಬ ಈ ಭಾಗದಲ್ಲಿ ನೊಂದವರ ಬಾಳಿಗೆ, ಕಷ್ಟದಲ್ಲಿರುವ ಬಡ ಕುಟುಂಬಗಳಿಗೆ ಹರಟನೂರಿನ ಗ್ರಾಮ ದೇವತೆಯಾದ ಆದಿಶಕ್ತಿ ಶ್ರೀ ದ್ಯಾವಮ್ಮ ದೇವಿಯ ಮಂಗಳಾರತಿ ತಟ್ಟೆಗೆ ಬಂದಿರುವ ಹಣ, ದವಸ ಧಾನ್ಯ ಸಹಾಯ ಮಾಡುತ್ತಾ ಈ ಬಾದಾರ್ಲಿ ಜನತೆಯ ಪ್ರೀತಿ ವಿಶ್ವಾಸ ಗಳಿಸಿದ್ದೇವೆ ಅನ್ನುವ ಆತ್ಮತೃಪ್ತಿ ನಮಗಿದೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಗ್ರಾಮದ ಪ್ರತಿಯೊಬ್ಬ ಕುಟುಂಬವೂ ಸಹ ಕಾರುಣ್ಯಾಶ್ರಮಕ್ಕೆ ಸಹಾಯ ಮಾಡಿ ಸಹಕರಿಸುತ್ತದೆ ಅಂತ ಭಾವನಾತ್ಮಕವಾಗಿ ಮಾತನಾಡಿ ಬಾದಾರ್ಲಿಯ ಎಲ್ಲ ಜನತೆಗೆ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸಿದ್ರು. ಈ ಸಮಯದಲ್ಲಿ ಬಾದಾರ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಣ್ಣ ಬಸಣ್ಣ ನಾಯ್ಕ ಆರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ನರಸಣ್ಣ ನಾಯ್ಕ, ವಾಲ್ಮೀಕಿ ಸಮಾಜದ ಯುವ ಮುಖಂಡರಾದ ಹುಸೇನಪ್ಪ ನಾಯ್ಕ, ಹನುಮಂತಪ್ಪ ರಾಗಲಪರ್ವಿ, ರಾಮಣ್ಣ ಮಡಿವಾಳರ, ಶಿವಕುಮಾರ ಬಾರೆಗಿಡದ, ಲಿಂಗಮಯ್ಯ ಬಡಿಗೇರ, ತಿಪ್ಪಣ್ಣ ಮೇಳೂರ, ನಾಗೇಶಪ್ಪ ನಾಯ್ಕ, ಆಶ್ರಮದ ಸಿಬ್ಬಂದಿಗಳಾದ ಮರಿಯಪ್ಪ, ಹರ್ಷವರ್ಧನ ಅನೇಕರು ಉಪಸ್ಥಿತರಿದ್ದರು. ಎಂಕೋಬ ನಾಯಕ ಭೂತಲದಿನ್ನಿ, N K S T V four, Sindhanur.
ನಮಸ್ಕಾರ. ಇಂದು ನಮ್ಮ ಜನ್ಮಸ್ಥಳ ಆತ್ಮೀಯ ನಮ್ಮ ಗ್ರಾಮವಾದಂಥ ಬಾದರ್ಲಿ ಗ್ರಾಮಕ್ಕೆ ಕಾರುಣ್ಯ ಕುಟುಂಬ ಆಗಮಿಸಿರುವಂತಹದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಬಾದರ್ಲಿ ವಾಲ್ಮೀಕಿ ಸಮಾಜದಿಂದ ನಮಗೆ ಒಂದು ಆಹಾರ ಸಂಜೀವಿ ಎನ್ನುವ ಒಂದು ವಿಶೇಷ ಕಾರ್ಯಕ್ರಮದ ಮೂಲಕ ನಮಗೆ ತಾವು ಬೆಳೆದಿರುವಂಥ ಆಹಾರ ಪದಾರ್ಥಗಳನ್ನು ವಿತರಿಸುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಎಲ್ಲ ಬಾದರ್ಲಿ ಗ್ರಾಮಸ್ಥ ಗ್ರಾಮದ ಒಂದು ವಾಲ್ಮೀಕಿ ಸಮಾಜಕ್ಕೆ ಮತ್ತು ಎಲ್ಲ ಗ್ರಾಮಸ್ಥರಿಗೆ ಕಾರುಣ್ಯ ಕುಟುಂಬದ ವತಿಯಿಂದ ಒಂದು ವಿಶೇಷ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಇಂದಿನ ಈ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಯಾಕಂದರೆ ಈ ಕಾರುಣ್ಯ ಕುಟುಂಬ ಹುಟ್ಟಿದಾಗಲಿಂದನೂ ಸಹಿತ ಈ ಊರಲ್ಲಿ ಎಲ್ಲರೂ ಕೂಡ ತಮ್ಮ ಕೈಲಿಂದ ಆದಂಥ ಸಹಾಯ ಮೀರಿ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಮ್ಗೆ ಭಾಳ ಖುಷಿ ಅನಿಸ್ತದೆ. ಯಾಕಂದರೆ ಇವರ ಒಂದು ನಂಬಿಕೆ, ಪ್ರೀತಿ, ವಿಶ್ವಾಸ ಉಳಿಸಿಕೊಳ್ಳುವುದೇ ಕಾರುಣ್ಯ ಕುಟುಂಬದ ಮೂಲ ಉದ್ದೇಶ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇಂದಿನ ಈ ಕಾರ್ಯಕ್ರಮದಲ್ಲಿ ಆತ್ಮೀಯ ಸಹೋದರರು, ಸ್ನೇಹಿತರು ಆಗಿರುವಂಥ ನಮ್ಮ ಈ ಒಂದು ಬಾದರ್ಲಿ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರಂತ ಸಣ್ಣಬಸಣ್ಣ ನಾಯಕರು ಇದ್ದಾರೆ. ಅದೇ ರೀತಿ ಇನ್ನೊಬ್ಬರು ಆತ್ಮೀಯ ಸಹೋದರರು, ಸ್ನೇಹಿತರಾಗಿರುವಂಥ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ನಮ್ಮ ನಿರಂತರ ಒಡನಾಟಗಳೊಂದಿಗೆ ಯಾವಾಗಲೂ ಕೂಡ ನಮ್ಮ ಜೊತೆಗಿರುವಂಥ ಹುಸೇನಪ್ಪ ನಾಯಕ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಈ ಎಲ್ಲರಿಗೂ ಸಹಿತ ಆ ಬ ಒಳಬಳ್ಳಾರಿಯ ಚನ್ನಬಸವೇಶ್ವರ ಮತ್ತು ಸಕಲ ದೇವಾನುದೇವತೆಗಳು ಇವರೆಲ್ಲರಿಗೂ ಈ ಗ್ರಾಮಕ್ಕೆ ಒಂದು ಉತ್ತಮ ಆಯಸ್ಸು, ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ನೀಡಲಿ ಅಂತೇಳಿ ನಾವು ನಮ್ಮ ಕಾರುಣ್ಯ ಕುಟುಂಬದ ವತಿಯಿಂದ ಒಂದು ವಿಶೇಷ ಅಭಿನಂದನೆಯನ್ನು ಸಲ್ಲಿಸಿ ಅವರ ಒಂದು ಸಹಾಯವನ್ನು ಸ್ವೀಕರಿಸ್ತಾ ಇದ್ವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನನ್ನ ವೈಯಕ್ತಿಕ ಭಾವನೆಗಳನ್ನು ಹಂಚಿಕೊಳ್ತಾ ನನ್ನ ಭಾವನೆಗಳಿಗೆ ವಿದಾಯ ಹೇಳ್ತೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.